ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಏನಂತಂದರೆ, ಶಂಕರಣ್ಣನ ಅಡುಗೆ ಮನೆಗೆ ನಮ್ಮ ಜೋಕರ್ ಎಂಟ್ರಿ. ಮೊದಲನೇ ಬಾರಿಗೆ ಅಡುಗೆ ಕಾರ್ಯಕ್ರಮಕ್ಕೆ ಬರ್ತಿರುವಂಥ ನಮ್ಮ ಜೋಕರ್ಗೆ ಸ್ವಾಗತ, ಸುಸ್ವಾಗತ.
ಇಲ್ಲಿ ನಾವು ಮಾಡುವಂಥದ್ದೇನು ಸ್ಪೆಷಲ್ಲು ಅಂದ್ಕೊಂಡು ಹೇಳುವಂಥದ್ದು ಏನೂ ಇಲ್ಲ, ನೀವೆಲ್ಲ ಮಾಡ್ಕೊಂಡು ತಿನ್ನುವಂಥದ್ದೇ ನಾವು ಮಾಡ್ತೀವಿ. ಬಟ್ ವಿಶೇಷ ಏನಂತಂದರೆ ಒಂದು ಡಿಫ್ರೆಂಟಾಗಿ ಪ್ಲೇಸಲ್ಲಿ ನಾವು ಮಾಡ್ತೀವಲ್ಲ, ಲೈಕ್ ಅದು ನನಗೇನೋ ಒಂದು ವಿಶೇಷ ಅನ್ನಿಸ್ತು. ಸೊ ಇವತ್ತು ನಾವು ಪ್ಲ್ಯಾನ್ ಮಾಡ್ತಾ ಇರುವಂಥದ್ದು ಬಂದು ಎಗ್ ಮಸಾಲ ಮಾಡೋಣ ಅಂದ್ಕೊಂಡು. ಸೊ ಎಲ್ಲ ಪ್ರಿಪೇರ್ ಆಗಿದೆ. ನಮ್ಮ ಅಡುಗೆ ಭಟ್ರು ಇವಾಗ ಏನೋ ಸ್ವಲ್ಪ ಆ ಕಡೆ ಈ ಕಡೆ ಹೋಗಿದ್ದಾರೆ ಅನಿಸುತ್ತೆ, ಕಾಣ್ತಾನೇ ಇಲ್ಲ ನನಗೆ. ಈಗ ಬರ್ತಾರೆ, ಇವಾಗ ಎಂಟ್ರಿ ಕೊಡ್ಬೋದು. ತುಂಬ ಖುಷಿ ವಿಷಯ ಏನಂತಂದರೆ ಈ ಮಕ್ಕಳೆಲ್ಲ ನಗೆ ಆಡ್ಕೊಂಡು ತಮಾಷೆ ಮಾಡ್ಕೊಂಡು ನೋಡುವಂಥ ವಿಡಿಯೋ ಇದು. ಯಾಕಂತಂದರೆ ಹೊರ ನೋಡಲಿ ನಮ್ಮ ಜೋಕರ್ ಪುಷ್ಪರಾಜ್ ಅವ್ರು ಬಂದಿದ್ದು, ಅದು ನಂಗೆ ತುಂಬ ಇಷ್ಟ ಆಯಿತು. ನಮ್ಮ ಜೊತೆಲೇ ಇರ್ತಾರೆ, ಬಟ್ ಸ್ವಲ್ಪ ಆ ಕಡೆ ಇದ್ರು ಅವರು. ಇವಾಗ ನೋಡಿ ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದಾರೆ ಅವರು ಆಲ್ರೆಡಿ. ಈರುಳ್ಳಿ ಕಟ್ ಮಾಡಿದ್ದೀವಿ, ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಅದೆಲ್ಲ ಕಟ್ ಮಾಡಿ ಇಟ್ಟಿದ್ದೀವಿ. ನೆಕ್ಸ್ಟ್ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ತೀವಿ. ಅದಕ್ಕಿಂತ ಮೊದಲೇ ನಮ್ಮ ಶಂಕರಣ್ಣ ಎಂಟ್ರಿ ಇವಾಗ ಆಯಿತು ನೋಡಿ. ಎಲ್ಲೂ ಹೋಗಿಲ್ಲ, ಇದೆ ಗಾಡಿ ಒಳಗಡೆನೆ ಕೂತ್ಕೊಂಡಿದ್ರು ಅವರು. ಸೊ ಒಂಥರ ನಮಗೂ ಕೂಡ ವಿಡಿಯೋ ಮಾಡೋಕ್ಕೂ ಒಂದು ಇನ್ಸ್ಪಿರೇಷನ್ ಬರುತ್ತೆ. ಯಾಕಂತಂದರೆ ಈ ಏರಿಯಾ ಆಗಿರಲಿ, ಈ ಪ್ಲೇಸ್ ಆಗಿರಲಿ, ಇಲ್ಲಿ ಇರುವಂಥ ಜನ ಆಗಿರಲಿ, ಅದು ಒಂದು ಗಾದೆ ಮಾತು ನಿಮ್ಗೆ ನೆನಪಿರ್ಬೋದು, ಕೋಶ ಓದ್ ನೋಡು ಊರು ಸುತ್ತು ನೋಡು ಅಂದ್ಕೊಂಡಂಗೆ. ನೀವೊಂದು ಹತ್ತು ಊರು ಸುತ್ತಿದರೆ ಒಂದು ಪಿ ಎಚ್ ಡಿ ಡಿಗ್ರಿ ಮಾಡ್ದಂಗೆ ಆಗುತ್ತೆ ಅನಿಸುತ್ತೆ ಈ ನಾರ್ತ್ ಕಡೆಗೆ ಬಂದರೆ. ಅದೇ ರೀತಿಯಾಗಿ ಸ್ಟವ್ ಹಚ್ಚಾಗಿದೆ, ಸ್ವಲ್ಪ ಎಣ್ಣೆ ಹಾಕಿದ್ದೀವಿ ಒಗ್ಗರಣೆಗೆ ಅಂದ್ಕೊಂಡು. ಮುಂದೆ ವಿಡಿಯೋ ನೀವು ನೋಡ್ತಾ ಹೋಗಿ. ಅದೇ ರೀತಿ ನಿಮ್ಗೆ ಇನ್ನೊಂದು ಇವಾಗಲೂ ಹೇಳ್ತೀನಿ, ಸಬ್ಸ್ಕ್ರೈಬು, ಶೇರು, ಲೈಕ್ ಮಾಡೋದನ್ನ ಮರಿಬೇಡಿ. ಇದೆಲ್ಲ ಉಚಿತವಾಗೇ ಇರುತ್ತದೆ ನಿಮಗೆ. ಯಾವುದೋ ಸಬ್ಸ್ಕ್ರಿಪ್ಷನ್ ಆಗಿರಲಿ, ಶೇರ್ ಆಗಿರಲಿ ಅಥವಾ ಲೈಕ್ ಆಗಿರಲಿ, ಉಚಿತವಾಗೇ ಇರುತ್ತೆ, ಫ್ರೀ ಆಗಿರುತ್ತೆ ನಿಮಗೆ. ಈಗ ಮೆಣಸಿನ್ಕಾಯಿ ಹಾಕಿದ್ದೀವಿ, ಈಗ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನೆಕ್ಸ್ಟ್ ಪ್ರೊಸೀಜರ್ ಬಂದ್ಬಿಟ್ಟು ಈರುಳ್ಳಿ ಹಾಕಬೇಕಲ್ವ, ಸ್ವಲ್ಪ ಫ್ರೈ ಆಗಕ್ಕೆ ಬಿಟ್ಟಿದ್ದೀನಿ. ನೋಡಿ ನಮ್ಮ ಶಂಕರಣ್ಣ ಈ ಥರ ಅಡುಗೆ ಮಾಡ್ತಿದ್ದಾರೆ, ಅವ್ರಿಗೊಂಥರ ಪ್ಯಾಷನು. ಈರುಳ್ಳಿ ಹಾಕಿದ್ದೀವಿ, ಬಟ್ ಏನೋ ಕೈಗುಣ ಗೊತ್ತಿಲ್ಲ ನನಗೆ. ನಾನು ನಿನ್ನೆ ಮೊನ್ನೆ ಎಲ್ಲ ಅವ್ರದ್ದು ಊಟ ಅಡುಗೆನ ನಾನು ಟೇಸ್ಟ್ ಮಾಡಿದ್ದೀನಿ, ಸಖತ್ತಾಗೇ ಇರುತ್ತೆ. ಮಾಡೋ ಪ್ರೊಸೀಜರು ಕೂಡ ತುಂಬ ಡಿಫ್ರೆಂಟಾಗಿರುತ್ತೆ ಅವ್ರ ಥರನೇ. ಏನು ಸಿಂಪಲ್ಲಾಗಿ ಬಂದ್ಬಿಟ್ಟು ಅದು ಎಷ್ಟೇ ದೊಡ್ಡ ಅಡುಗೆ ಚಿಕನ್ ಆಗಿರಲಿ ಮಟನ್ ಆಗಿರಲಿ ನಾವಿಲ್ಲಿ ಮಾಡ್ತೀವಲ್ಲ, ಸೊ ಅವ್ರು ಏನು ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಮಾಡಿಬಿಡ್ತಾರೆ ಅದನ್ನು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದಾರಲ್ಲ, ಪಟ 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 ಅಂದ್ಕೊಂಡು ಆಗಿರುತ್ತೆ. ನಾವೆಲ್ಲ ಅಡುಗೆ ಮಾಡಬೇಕು ಅಂತಂದ್ರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮೇಲೆ ಬೇಕಾಗುತ್ತೆ. ಬಟ್ ಇವ್ರಿಗೆ ಟೈಮ್ ತೊಗೊಳ್ಳೋದು ಮಾತ್ರ ಹಚ್ಕೊಳ್ಳೋಕೆ ಮಾತ್ರನೇ. ಈಗ ಕಟ್ ಮಾಡ್ತೀವಲ್ಲ ನಾವು ಆನಿಯನ್ ಆಗಿರಲಿ ಟೊಮೆಟೊ ಆಗಿರಲಿ, ಅದಕ್ಕೆ ಮಾತ್ರ ಇವರು ಟೈಮ್ ತೊಗೊಳ್ತಾರೆ ಬಿಟ್ಟರೆ ಮಿಕ್ಕಿದ ಯಾವುದಕ್ಕೂ ಟೈಮೇ ತೊಗೊಳ್ಳೋದಿಲ್ಲ. ಈಗ ನಿಮ್ಮ ಮುಂದೆ ನೋಡ್ತಾ ಹೋಗಿದ್ದಂಗೆ ನಿಮಗೆ ಅರ್ಥ ಆಗುತ್ತೆ ಎಷ್ಟು ಸಿಂಪಲಾಗಿ ಮಾಡ್ತಾರೆ ಅಂದ್ಕೊಂಡು. ಒಂದು ನಾಲ್ಕರಿಂದ ಐದು ಟೊಮೆಟೊ ಹಾಕಿದ್ವಿ. ಅದು ಇಲ್ಲಿ ಟೊಮೆಟೊ ಬಂದು ಚಿಕ್ಕ ಚಿಕ್ಕ ಸೈಜ್ ಅದು. ಈ ನಮ್ಮ ಮಲೆನಾಡು ಕಡೆಗೆ ಬಂದರೆ ನಿಮ್ಗೆ ಅಡಿಕೆ ಸೈಜಲ್ಲಿ ಟೊಮೆಟೊ ಅದು. ನಮ್ಮ ಬೆಂಗಳೂರು ಈ ಕಡೆ ಶಿವಮೊಗ್ಗ ಆ ಕಡೆಗೆ ಬಂದರೆ ಟೊಮೆಟೊ ಸೈಜ್ ದೊಡ್ಡದಿರುತ್ತಲ್ಲ ಹೈಬ್ರಿಡು, ಇಲ್ಲ ಆ ಥರ ಅಲ್ಲ, ಇಲ್ಲಿ ಚಿಕ್ಕ ಚಿಕ್ಕ ಟೊಮೆಟೊಗಳು. ಇದು ಮೋಸ್ಟ್ಲಿ ನಾವು ಐದು ಟೊಮೆಟೊ ಹಾಕಿದ್ದೀವಿ. ಇಲ್ಲಿ ನೋಡಿ ಇದೆಲ್ಲ ಗಾಡಿಗಳು ನಿಂತ್ಕೊಂಡಿರುವಂಥ ಗಾಡಿಗಳು.
ನೋಡಿ, ಕುಡಿಯೋಕೆ ನೀರು ಪಾಪ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ನಾವೆಲ್ಲ ಬೆಂಗಳೂರಲ್ಲಿ ಬಂದ್ಬಿಟ್ಟು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಬೋದು. ಇವಾಗ ಒಂದು ಫೋನ್ ಮಾಡಿದ್ರೆ ಒಂದು ಮನೆ ಬಾಗಿಲಿಗೆ ತಂದಾಕ್ತಾನೆ. ಇಲ್ಲ, ಆ ಥರ ಸಿಸ್ಟಮೇ ಇಲ್ಲ. ನೀವು ಫೋನ್ ಆದರೂ ಮಾಡಿರಿ, ಕಾಲಾದರೂ ಮಾಡಿರಿ, ಕೈ ಆದರೂ ಮಾಡಿರಿ, ಯಾವುದು ಬರೋದಿಲ್ಲ ಇಲ್ಲಿ. ನಮ್ಗೆ ನಾವೇ ಸ್ವಂತ. ನೋಡಿ, ಫ್ರೈ ಆಗ್ತಿದೆ, ಉಪ್ಪು ಹಾಕ್ತಿದ್ದೀವಿ. ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಉಪ್ಪು ಹಾಕ್ಕೊಳ್ಳಿ ಅಷ್ಟೇ. ನಮ್ಮ ರುಚಿಗೆ ತಕ್ಕಷ್ಟು ನಾವು ಉಪ್ಪು ಹಾಕ್ಕೊಂಡಿದ್ದೀವಿ. ಆದರೆ ಒಂದು ಮಾತು ಹೇಳ್ತೀನಿ, ಎಲ್ಲೋ ದೂರದಲ್ಲಿ ಕೂತ್ಕೊಂಡು ಎಲ್ಲೋ ಬೈಲಲ್ಲಿ ಕೂತ್ಕೊಂಡು ಅಡುಗೆ ಮಾಡ್ತಿದ್ದಾರೆ ಅಂದ್ಕೊಂಡು ನೀವು ಟೇಸ್ಟ್ ಚೆನ್ನಾಗಿಲ್ವ ಅನ್ನೋ ಅಂದ್ಕೊಂಡು ತಿಳ್ಕೊಳ್ಳೋಕ್ಕೆ ಹೋಗ್ಬೇಡಿ. ದಯವಿಟ್ಟು ನಾವು ಮಾಡಿರೋ ಪ್ರೊಸೀಜರ್ನೇ ಬಂದುಬಿಟ್ಟು ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಡೆಫಿನೆಟ್ಲಿ ನಿಮಗೆ ಆ ಟೇಸ್ಟ್ ಸಿಗುತ್ತೆ, ನಿಮಗೂ ಅರ್ಥ ಆಗುತ್ತೆ ಇದ್ರ ಬಗ್ಗೆ. ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀವಿ, ಮೊಟ್ಟೆನ ಸುಲಿದಿಟ್ಟಿದ್ದೀವಿ. ಇದೆಲ್ಲ ಫ್ರೈ ಆಗಿ ಆಗಿದ್ಮೇಲೆ ಮೊಟ್ಟೆ ಹಾಕೋದಲ್ವ ಲಾಸ್ಟಿಗೆ, ಅದಕ್ಕೆ ಸುಲಿತಾ ಇದ್ದಾರೆ. ಧನಿಯಾ ಪೌಡ್ರ್ ಹಾಕಿದ್ದೀವಿ. ಒಂದು ಸ್ವಲ್ಪ ನಮ್ಮ ಟೇಸ್ಟಿಗೆ ತಕ್ಕಂಗೆ ಮೆಣಸಿನ್ಕಾಳು ಮೆಣಸಿನ ಪೌಡ್ರ್ ಹಾಕಿದ್ದೀವಿ, ಅರಿಶಿಣ ಹಾಕಿದ್ದೀವಿ. Then obviously ಬಂದುಬಿಟ್ಟು ಗರಂ ಮಸಾಲೆ ಬೇಕೇ ಬೇಕು, ಸ್ಮೆಲ್ ಚೆನ್ನಾಗಿ ಬರುತ್ತೆ ಅಂದ್ಕೊಂಡು. ಯಾಕಂತಂದರೆ ನಾವು ಸೌತವರು, ನಮ್ಗೆ ಯಾವತ್ತಿದ್ರೂ ಕೂಡ ಮಸಾಲೆ ಪೌಡ್ರ್ ನಾವು ಜಾಸ್ತಿ ಯೂಸ್ ಮಾಡೋದು. ನಮ್ಮದು ಸಬ್ಜಿ ಖಾನೆಕಾ ಪಾನೆಕಾ ಇಲ್ಲ, ಏನಿದ್ರೂ ಕೂಡ ನಮ್ಗೆ ಸ್ವಲ್ಪ ಗಟ್ಟಿ ಮಸಾಲ ಇದ್ದರೆ ಮಾತ್ರ ನಮ್ಗೆ ರೈಸ್ ಸ್ವಲ್ಪ ಒಳಗಡೆ ಹೋಗುವಂಥದ್ದು. ನಮಗೇನು ರೋಟಿ ಅಭ್ಯಾಸ ಇಲ್ವಲ್ಲ, ರೋಟಿ ತಿನ್ನೋರಿಗೆ ಒಂದು ಸಬ್ಜಿ ಅಂತಂದರೆ ಒಂದು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡು ಮುಗ್ದೋಯ್ತು. ನಮ್ಗೆ ಆ ಥರ ಬರೋದಿಲ್ಲ. ಎಲ್ಲ ಮಸಾಲೆ ಹಾಕಿದ್ದೀವಿ. ಈ ಥರ ಸ್ವಲ್ಪ ಒಂದು ಗ್ಯಾಸ್ನ ಸ್ವಲ್ಪ ಕಮ್ಮಿ ಮಾಡಿ ಇಟ್ಕೊಂಡು ಲೋಲಲ್ಲಿ ಇಟ್ಕೊಂಡ್ರೆ ಇದು ಈ ಈರುಳ್ಳಿ ಆಗಿರಲಿ ಅಥವಾ ಒಂದು ಟೊಮೆಟೊ ಆಗಿರಲಿ, ಇದು ಕರಗಬೇಕು. ಕರ್ಗೋ ಕರ್ಗಿದ ಮೇಲೆ ನೀವು ಮೊಟ್ಟೆ ಇಟ್ಟರೆ ಅದರೊಳಗಡೆಗೆ ಮಸ್ತಾಗಿ ಒಂದು ಟೇಸ್ಟ್ ಬರುತ್ತೆ, ಫ್ಲೇವರ್ ಬರುತ್ತೆ. ಇನ್ನೊಂದು ನನಗೆ ನಮ್ಮಮ್ಮ ಹೇಳಿದ್ರು ಒಂದು ಮಾತು, ಖುಷಿಯಿಂದ ಅಡುಗೆ ಮಾಡಿದರೆ ನೀವು ನೀರಲ್ಲಿ ಬಂದುಬಿಟ್ಟು ಉಪ್ಪು ಹಾಕಿದ್ರು ಕೂಡ ಅದು ಸಾಂಬಾರು ಥರ ಅನಿಸುತ್ತೆ ಅಂದ್ಕೊಂಡು. ನಿಜವಾಗ್ಲೂ ನಂಗೆ ಶಂಕರಣ್ಣ ಅಡುಗೆ ನೋಡಿಬಿಟ್ಟು ಹಂಗೇನೆ ಅನಿಸ್ತು. ಅವ್ರು ಎಷ್ಟೇ ಒಂದು ಟಯರ್ಡ್ ಆಗಿರಲಿ, ಅಡುಗೆ ಮಾಡ್ಬೇಕಾದ್ರೆ ಮಾತ್ರ ಖಾ ಫುಲ್ ಕಾಮಾಗಿರ್ತಾರೆ, ಟೆನ್ಷನೇ ಇಲ್ಲ, ಆರಾಮ್ಸೆ ಅಡುಗೆ ಮಾಡ್ತಾರೆ. ಎರಡು ನಿಮಿಷ ಅಣ್ಣ ರೆಡಿ ಅಂದ್ಕೊಂಡು ಹೇಳುವಂಥದ್ದು ಇದೆಯಲ್ಲ, ನಂಗೆ ತುಂಬ ಇಷ್ಟ ಆಯಿತು. ಈಗ ನೋಡಿ, ಕಟ್ ಮಾಡಿದ್ವಲ್ಲ ಆ ಮೊಟ್ಟೆನ ಇದ್ರಲ್ಲಿ ಹಾಕಿದ್ದೀವಿ ಮಸಾಲೆ ಒಳಗಡೆಗೆ. ಇನ್ನೇನು ನಮ್ಗೆ ರೆಡಿ ಆಗೋಯ್ತು, ಇಷ್ಟೇ. ಲೈಫ್ is too short ಅಂದ್ಕೊಂಡು ಹೇಳ್ತಾರೆ, ಲೈಫ್ ಒಂದೇ ಶಾರ್ಟ್ ಅಲ್ಲ, ಈ ಸಾಂಬಾರು ಮಾಡೋದು ತುಂಬ ಶಾರ್ಟೇ. ಲೈಕು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ದಯವಿಟ್ಟು ವಿಡಿಯೋ ಕೊನೆ ತನಕ ನೋಡಿ, ನಿಮ್ಮ ಪ್ರೋತ್ಸಾಹ ಖಂಡಿತ ನಮ್ಗೆ ಬೇಕೇ ಬೇಕು. Thank you, thank you so much.